ಕರ್ನಾಟಕ ಲೇಖಕಿಯರ ಸಂಘ ಕಳೆದ 3 ದಶಕಗಳಿಂದ ನನಗೆ ಅತ್ಯಂತ ಪರಿಚಿತವಾದಂಥ ಸಂಸ್ಥೆ. ಕರ್ನಾಟಕದ ಮಹಿಳೆಯರ, ಅದರಲ್ಲೂ ವಿಶೇಷವಾಗಿ ಸ್ತ್ರೀ ಸಾಹಿತ್ಯದ ಬಗ್ಗೆ ಅಪಾರವಾದ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದೆ. ಇದೀಗ ತನ್ನ ಸಮ್ಮೇಳನವನ್ನು ಕೊಂಡಜ್ಜಿ ಬಸಪ್ಪ ಸಭಾಂಗಣದಲ್ಲಿ ಇದೇ ತಿಂಗಳ 23ನೇ ತಾರೀಕು ಮತ್ತು 22ನೇ ತಾರೀಕು ಆಚರಿಸ್ತಾ ಇದೆ. 22, 23 ನಡೀತಾ ಇರ್ತಕ್ಕಂಥ ಈ ಸಮ್ಮೇಳನವನ್ನು ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇದು ಕೇವಲ ಒಂದು ಸಮ್ಮೇಳನ ಮಾತ್ರ ಅಲ್ಲ, ಸ್ತ್ರೀಯರ ಬದುಕಿನ ವೈವಿಧ್ಯತೆಗಳನ್ನು ತೋರಿಸುವಂತಹ, ಚರ್ಚಿಸುವಂತಹ ಒಂದು ಪಯಣ. ಹೀಗಾಗಿ ದಯಮಾಡಿ ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಬನ್ನಿ. ಈ ಸಮ್ಮೇಳನದಲ್ಲಿ ಭಾಗವಹಿಸೋದ್ರ ಮೂಲಕ ಸ್ತ್ರೀಯರ ಚಿಂತನೆಗಳಿಗೆ ತಾವು ಕೂಡ ಧ್ವನಿಯಾಗಿ ಅಂತ ಈ ಮೂಲಕ ವಿನಂತಿಸ್ತಾ ಇದ್ದೀನಿ. ಬರ್ತೀರಲ್ಲ? ನಾನು ಬರ್ತೀನಿ, ನೀವು ಬನ್ನಿ. ನಾವೆಲ್ಲರೂ ಕೂಡ ಸೇರಿ ಈ ಸಮ್ಮೇಳನ, ಲೇಖಕಿಯರ ಸಂಘದ ಈ ಸಮ್ಮೇಳನವನ್ನು ಯಶಸ್ಸುಗೊಳಿಸೋಣ. ವಿಶೇಷವಾಗಿ ಲೇಖಕಿಯರ ಸಂಘದ ಅಧ್ಯಕ್ಷರು ಮತ್ತು ವೈಚಾರಿಕ ಚಿಂತಕರು ಆಗಿರ್ತಕ್ಕಂಥ ಶ್ರೀಮತಿ ಎಚ್.ಎಲ್. ಪುಷ್ಪ ಅವರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ಈ ಸಮ್ಮೇಳನ ಒಂದು ಅಭೂತಪೂರ್ವವಾದಂತಹ ಯಶಸ್ಸನ್ನು ಕಾಣಬೇಕು. ಯಾಕೆ ಅಂದರೆ ಅವರ ಚಿಂತನೆಗಳು ಕೂಡ ಸದಾ ಒಂದು ಪ್ರಗತಿಪರ ಚಿಂತನೆಗಳಿಗೆ ವೇದಿಕೆಯನ್ನು ಒದಗಿಸಿಕೊಡ್ತಕ್ಕಂಥದ್ದು. ಕರ್ನಾಟಕ ಲೇಖಕಿಯರ ಸಂಘ ಅಂದರೆ ಮಹಿಳೆಯರ ಒಂದು ಶಕ್ತಿಯ ಪ್ರದರ್ಶನ ಆಗುತ್ತೆ. ದಯಮಾಡಿ ತಾವೆಲ್ಲರೂ ಬನ್ನಿ, ನಾವೆಲ್ಲರೂ ಸೇರೋಣ. ನಮಸ್ಕಾರ.